ನಮಸ್ಕಾರ, chakravyuha ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ತುಘಲಕ್ ಸರ್ಕಾರ ಅನ್ನೋದೊಂದು ಮಾತಿದೆ, ಕೇಳಿರ್ತೀರಾ ನೀವು. ಮುಠಾಳ ರಾಜ ಆತ. ಒಂದು ಸಲ ದಕ್ಷಿಣ ಭಾರತದ ಮೇಲೆ ಅವನ ಕಣ್ಣು ಬೀಳುತ್ತೆ. ಇಲ್ಲಿನ ಸಂಪತ್ತನ್ನ ಕೊಳ್ಳೆ ಹೊಡೆದು ಇಲ್ಲಿನ ಜನರನ್ನ ಇಸ್ಲಾಂಗೆ ಮತಾಂತರ ಮಾಡೋದಕ್ಕೆ ಅಂತ ದೆಹಲಿಯಿಂದ ಮಹಾರಾಷ್ಟ್ರದ ದೇವಗಿರಿಗೆ ರಾಜಧಾನಿಯನ್ನ ಬದಲಾಯಿಸ್ತೀನಿ ಅಂತ ಹೊರಡ್ತಾನೆ. ರಾಜನ ಆದೇಶ ಪ್ರಜೆಗಳು ಪಾಲಿಸಲೇಬೇಕು. ಗಂಟು ಮೂಟೆ ಕಟ್ಕೊಂಡು ಸುಮಾರು 700 ಮೈಲಿ ಪ್ರಯಾಣ ಮಾಡ್ತಾರೆ. ಅಷ್ಟರಲ್ಲಿ ಈ ಕಡೆ ದೆಹಲಿಯನ್ನ ಮಂಗೋಲರು ಲೂಟಿ ಮಾಡ್ಬಿಡ್ತಾರೆ. ಆಗ ಮೂರ್ಖ ತುಘಲಕ್ಗೆ ತಾನು ತೆಗೆದುಕೊಂಡಿದ್ದು ತಪ್ಪು ನಿರ್ಧಾರ ಅಂತ ಅರ್ಥ ಆಗತ್ತೆ. ಅರ್ಥ ಆದ್ಮೇಲೆ ಸರಿಯಾದ್ನಾ? ಇಲ್ಲ. ಮತ್ತೆ ಆ ಮುಟ್ಟಾಳತನದ ನಿರ್ಧಾರ ತೆಗೆದುಕೊಳ್ತಾನೆ. ಪ್ರಜೆಗಳನ್ನ ವಾಪಸ್ ದೆಹಲಿಗೆ ಹೋಗೋಕೆ ಆದೇಶಿಸ್ತಾನೆ. ವಾಪಸ್ ಬರೋ ಹೊತ್ತಿಗೆ ಅರ್ಧಕ್ಕರ್ಧ ಪ್ರಜೆಗಳು ಅನ್ನ ನೀರು ಇಲ್ಲದೆ ಪ್ರಾಣ ಬಿಟ್ಟಿದ್ರು. ಅದಕ್ಕೆ ತುಘಲಕ್ ಸರ್ಕಾರ ಅನ್ನೋದು. siddaramaiah ಅವರು ಕೂಡ ಒಂದೊಂದ್ಸಲ ಹೀಗೇ ಆಡ್ತಾರೆ. ಒಂದು ಸಲ hijab ಅನ್ನೋ ಕಿಡಿ ಇಡೀ ರಾಜ್ಯವನ್ನೇ ಹೊತ್ತಿ ಉರಿಸಿತ್ತು. ಆದ್ರೆ siddaramaiah ಅವರಿಗೆ ಅಷ್ಟು ಸಾಕಾಗಿಲ್ಲ ಅನ್ಸುತ್ತೆ. ಮತ್ತೆ ಅದಕ್ಕೆ ಸೀಮೆ ಎಣ್ಣೆ ಸುರಿದು ಬೆಂಕಿಗೀರೋಕೆ ಹೊರಟಿದ್ದಾರೆ. ಈಗ ತೆಗೆದುಕೊಳ್ಳೋಕೆ ಹೊರಟಿರೋ ನಿರ್ಧಾರ ಅಂಥದ್ದೇ.
hijab ಅದು ವಾಪಸ್ ತಗೊಬಿಡ್ತೀವಿ. ಈಗೇನು hijab ಇಲ್ಲ ಈಗ, ನೋ hijab. hijab ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿನ್ನ ಹಕ್ಕು, ಇದು ನನ್ನ ಹಕ್ಕು. Very simple, very simple. ನಾನು
siddaramaiah ಅವರ ಮಾತು ಕರೆಕ್ಟೇ. ಉಡುಗೆ ಅವರವರಿಗೆ ಸಂಬಂಧಿಸಿದ್ದು. ಯಾವ ಬಟ್ಟೆ ಬೇಕಾದ್ರೂ ಹಾಕ್ಬೋದು, ಪಂಚೆನಾದ್ರೂ ಹಾಕ್ಬೋದು, ಪ್ಯಾಂಟ್ ಆದ್ರೂ ಹಾಕ್ಬೋದು, ಚೂಡಿದಾರ್ ಆದ್ರೂ ಹಾಕ್ಬೋದು, ಜೀನ್ಸ್ ಪ್ಯಾಂಟ್ ಆದ್ರೂ ಹಾಕ್ಬೋದು. ಹಾಗಂತ ಯೂನಿಫಾರ್ಮ್ ಹಾಕಿಕೊಳ್ಬೇಕಾದ ಶಾಲಾ ಕಾಲೇಜಿನಲ್ಲೂ hijab ಇರಬೇಕು ಅಂದ್ರೆ ಯೂನಿಫಾರ್ಮ್ ಅನ್ನೋ ಕಾನ್ಸೆಪ್ಟ್ ಯಾಕೆ ಬೇಕು?
ಅವರು hijab ಹಾಕೊಂಡು ಬರ್ಲಿ, ಹಿಂದೂ ಮಕ್ಕಳು ಕೇಸರಿ ಶಾಲ್ ಹಾಕೊಂಡು ಬರ್ತಾರೆ. ಇನ್ನೊಂದು ಮತದ ಮಕ್ಕಳು ನಮ್ಮ ಮತದ ಪದ್ಧತಿ ಅಂತ ಇನ್ನೊಂದೇನೋ ಹಾಕೊಂಡು ಬರ್ಲಿ. ಯಾವ ಖುಷಿಗೆ ಸಮವಸ್ತ್ರ ಅನ್ನೋದು ಬೇಕು ಹೇಳಿ? siddaramaiah, hijab ಬ್ಯಾನ್ ಆಗಿಲ್ಲ, ಹೊರಗೆ ಎಲ್ ಬೇಕಾದ್ರೂ ಅವರು ಅದನ್ನು ಹಾಕೊಂಡು ಓಡಾಡಬಹುದು. ಆದ್ರೆ ಶಾಲೆ ಹಾಗೂ ಕಾಲೇಜಿನಲ್ಲಿ ಸಮವಸ್ತ್ರ ಹಾಕಬೇಕು ಅನ್ನೋದು ನಿಯಮ. ಇದನ್ನ ದೇಶದ ಉಚ್ಚ ನ್ಯಾಯಾಲಯವೇ ಒಪ್ಪಿಕೊಂಡಿದೆ. ನೀವು ನ್ಯಾಯಾಲಯಕ್ಕಿಂತ ದೊಡ್ಡವರಾಗ್ಬಿಟ್ರೆ ಹಾಗಾದ್ರೆ? ಆದ್ರೂ siddaramaiah ಅವರು ಈ ತರಹದ ಹೇಳಿಕೆ ಕೊಟ್ಟಿದ್ದು ಆಶ್ಚರ್ಯ ಆಗತ್ತೆ. congressಗೆ ಹೊಸದಾಗೇನು ಮುಸ್ಲಿಂ ಸಮುದಾಯವನ್ನ ಓಲೈಕೆ ಮಾಡಬೇಕು ಅಂತಿಲ್ಲ. ಕರ್ನಾಟಕದಲ್ಲಿ ಮುಸ್ಲಿಮರು congressಗೆ ವೋಟ್ ಹಾಕೋದು. ಆದ್ರೂ ಪದೇ ಪದೇ ಈ ಓಲೈಕೆ ಯಾಕೆ ಅಂತ? ಮತ್ತೇನಾದ್ರೂ hijab ಹೆಸರಲ್ಲಿ ರಾಜ್ಯವನ್ನು ಒಡೆದು ಬೆಂಕಿ ಹಾಕಿ ಸುಡುವ ಪ್ಲಾನ್ ಇಟ್ಕೊಂಡಿದ್ದೀರಾ ಹೇಗೆ? ಅವತ್ತು ಆಯುಧ ಪೂಜೆ ದಿನ ಹಬ್ಬ ಅಂತ ಒಂದು ದಿನ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ತಮ್ಮ ವೈಯಕ್ತಿಕ ಆಯ್ಕೆಯ ಬಟ್ಟೆ ಧರಿಸಿ ಬಂದಾಗ ಇದೇ siddaramaiah ಪ್ರಶ್ನೆ ಮಾಡ್ತಾರೆ. ಅದೇ ಈಗ highcourt ಆದೇಶವನ್ನ ಉಲ್ಲಂಘಿಸಿ hijab ಧರಿಸಲು ಅವಕಾಶ ನೀಡ್ತಾರೆ. ದುರಂತ ನೋಡಿ, ಪಾಕಿಸ್ತಾನದ ಯುವತಿಯೊಬ್ಬಳು ನನಗೆ hijab ಹಾಕಿಲ್ಲ ಅಂತ ಇಂಟರ್ವ್ಯೂ ಮಾಡಿಲ್ಲ ಅಂತ ಹೇಳ್ಕೊಳ್ತಾಳೆ. ಇಸ್ಲಾಂ ರಾಷ್ಟ್ರಗಳು ಮುಸ್ಲಿಂ ಹೆಣ್ಣು ಮಕ್ಕಳನ್ನ hijab ಹೆಸರಲ್ಲಿ ಬಂಧಿಸಿರ್ತಾರೆ. ಪಾಕಿಸ್ತಾನದ ಒಬ್ಬಳು ಹೆಣ್ಣು ಮಗಳ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
आज मैं इंटरव्यू में रिजेक्ट हो गई because I wear abaya. ये मुल्क जो बना बेस्ड ऑन ला इलाहा इल्लल्लाह, but we can't wear abaya here. Wow. आज मैं इंटरव्यू में रिजेक्ट हो गई because I wear abaya. ये मुल्क जो बना बेस्ड ऑन ला इलाहा इल्लल्लाह, but we can't wear abaya here. Wow.
ಇದೇ ರೀತಿ ನಮ್ಮ siddaramaiah ಅವರು ಕೂಡ ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಬಂಧಿಸಿಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಕರ್ನಾಟಕವನ್ನ ಇನ್ನೊಂದು ಪಾಕಿಸ್ತಾನ ಮಾಡೋದಕ್ಕೆ ಹೊರಟಿದ್ದಾರೆ. ಮುಸ್ಲಿಂ ಹೆಣ್ಣು ಮಕ್ಕಳೇ, ಮತದ ಆಚರಣೆಗಳ ನೆಪದಲ್ಲಿ ನಿಮ್ಮನ್ನ ಬಂಧಿಸಿ ಅವರು ಲಾಭ ಮಾಡ್ಕೊಳ್ತಾ ಇದ್ದಾರೆ. ಈ ಮಾರಾ ಮೋಸವನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನಾಳೆ ನೀವು ಹೀಗೆ ಪರದಾಡ್ಬೇಕಾಗತ್ತೆ. siddaramaiah ಅವರೇ, ನಿಮ್ಮಲ್ಲಿ ಕೊನೆಯದೊಂದು ಮನವಿ. ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ನಿಮ್ಮ ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಶಾಲಾ ಮಕ್ಕಳಲ್ಲಿ ಭೇದ ಭಾವ ಸೃಷ್ಟಿಸಬೇಡಿ. ಇವತ್ತು ಆ ತುಘಲಕ್ನ ನೆನಪಿಸಿಕೊಂಡ ಹಾಗೆ ನಾಳೆ ನಿಮ್ಮನ್ನ ಉದಾಹರಣೆ ಕೊಟ್ಟು ಹೇಳೋ ಹಾಗೆ ಮಾಡ್ಕೊಳ್ಬೇಡಿ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.